ಎಲ್ಲ ನನ್ನ ಆತ್ಮೀಯ ರೈತ ಬಂಧುರಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ನಾವು ಎರಡು ಸಾವಿರದ ಇಪ್ಪತ್ತೈದರ ಹಿಂಗಾರಿ ಬೆಳೆ ಮಾಡತ್ತದ್ವಿ. ಈಗ ಸದ್ಯ ಯಾವ ಬೆಳೆ ಮಾಡತ್ತದ್ವಿ ಅಂದ್ರೆ ಗೋವಿನ ಜೋಳ ಹಾಕತ್ತದ್ವಿ. ಗೋವಿನ ಜೋಳ ಹಾಕತ್ತದ್ವಿ. ಈ ಥರ ಬೀಜ ಇದು ಮಾಡತ್ತದ್ವಿ. ಇಲ್ಲಿ ನಮ್ಮ ಕಾಕ ಹೇಳ್ತಾರೆ. ನಮಸ್ಕಾರ ಕಾಕ.
ನಮಸ್ಕಾರ ರೀ.
ಏನು ಮಾಡತ್ತಾರೆ?
ಇದು ತಮ್ಮ ಇದು ಇಕ್ಕಟ್ಟ ಗೊಂಜಾಳ ಹಾಕತ್ತಿದ್ವಿ.
ಈ ಕಟ್ರಿ ಯಾವ್ದತ್ರಿ ಬೀಜ ರೀ?
ಇದು nine seven one ಅಂತ nine
D K C D K C nine seven
nine seven eight
nine seven eight ರೀ.
ಇದು ಸ್ವಲ್ಪ ಕಣಿಕಿನ ಉದ್ದ ಹೋಗತಿ, ಇಳುವರಿ ಜಾಸ್ತಿ ಬರ್ತೈತಿ.
ಹ್ಞೂ ರೀ. ಹ್ಞೂ.
ಅದಕ್ಕೆ ಇದು ಕೀಡಿ ಸ್ವಲ್ಪ ಆಗಲ್ದಂಗೆ ಔಷಧಿ ಹಾಕತ್ತಿದ್ವಿ.
ಔಷಧ ಹಾಕತ್ತಾರೇನು ರೀ?
ಇದು
ಯಾವ್ದ್ರದ್ದು ಔಷಧ ರೀ?
ಇಲ್ಲಿ ಕೊಟ್ಟಾರ ನೋಡ್ರಿ ಅಂಗಡಿಯವ್ರ. ಇದರಿಂದ ಏನಾಕತಿ, ಕೀಡಿ ಆಗಲ್ಲ ದೌಡ.
ಹಾಂ, ಗೊಂಜಾಳದಾಗ ಸುಳ್ಯಾಗ ಕೀಡಿ ಅದು ಬೀಳ್ತಾವ, ಇದು ಕಮ್ಮಿ ಆಕಾವನ್ರಿ?
ಸ್ವಲ್ಪ ನಾಲ್ಕು ಹಾಂ ಇಪ್ಪತ್ತು ದಿನ ಇಪ್ಪತ್ತು ಇಪ್ಪತ್ತೈದು ದಿನ ಕೀಡಿ ಆಗಲ್ಲ.
ಹಾಂ ಹಾಂ. ಈಗ ಈ ಸಾಲದಿಂದ ಎಷ್ಟು ಇಟ್ಟು ಹೊಡ್ಯಾತಾರ ಒಂದು ಸಾಲದಿಂದ ಒಂದು ಸಾಲ?
ಸಾಲ ನಾವು ಹದಿನೆಂಟು ಹಿಡಿದ್ರು ರೀ, ಇಪ್ಪತ್ತು ಇಡ್ಬೇಕಾಗಿತ್ತು.
ಹಾಂ ಹಾಂ ಹಾಂ.
ನಮ್ಮ ದಿಂದ ಕೈ ಹದಿನೆಂಟು ಇಟ್ಟದ್ರಿ. ಈಗ ಇಪ್ಪತ್ನಾಲ್ಕು ತನಕ ಹಾಕ್ ಹಾಕ್ಬೋದು ನಾವು.
ಹದಿನೆಂಟು ರೀ. ಇಪ್ಪತ್ನಾಲ್ಕರ ತನಕ ರೀ.
ಹಾಂ ರೀ.
ಹ್ಞೂ. ಈಗ ನಾವು ಈಗ ಸದ್ಯ ಇನ್ನ ಯಾವ ಬಿತ್ ಇದು ಮಾಡಿಲ್ರಿ, ಹಾಕಾತಿಲ್ಲ. ನೀವು ಫಸ್ಟ್ ಹಾಕತ್ತೀರಿ. ಇದು ಫಸ್ಟ್ ಹಾಕೋದ್ರಿಂದ ಏನು ಲಾಭ ಐತ್ರಿ ನಮ್ಗೆ ಮುಕ್ಕಟ್ಟು ಹಾಕೋದ್ರಿಂದ?
ಮುಖಾಟ್ ಹಾಕೋದ್ರಿಂದ ಈಗ ಸ್ವಲ್ಪ ನೀರು ಸ್ವಲ್ಪ ಕಮ್ಮಿ ಆಕತ್ರಿ.
ಹಾಂ
ಸ್ವಲ್ಪ ನಮಗೂ ಸ್ವಲ್ಪ ತಗದ್ ಕಮ್ಮಿ ಆಕತಿ, ಎಲ್ಲ ಬರ್ತಾವ್ರಿ.
ಹಾಂ ಹಾಂ ಹಾಂ.
ಅದಕ್ಕೆ ಇದನ್ನ
ನಾಳೆ ಬ್ಯಾಸ್ಗ್ಯಾಗಾದರೂ ಅಂಟು ಲಗೋಚ್ ಕೊಲ್ಲಾಕತ್ರಿ.
ಹಾಂ ಲವಣಿ ಭಾಳ ಆಕತ್ರಿ ಎಲ್ಲ ಕಡೆ.
ಹಾಂ ಹಾಂ
ಈ ಕಡೆ ಮುಖ ಬರ್ಲಿ ತಂದು ಮಾಡೋದು.
ಹ್ಞೂ ಹ್ಞೂ. ಇದಕ್ಕಿಂತ ಮೊದ್ಲು ಏನು ಹಾಕಿರಿ ಕೈಲಿ?
ಉದ್ದ ಹಾಕಿದ್ರಿ ಮೊದಲು.
ಉದ್ದ ರೀ. ಉದ್ದ ತಕೊಂಡ್ ಬಳಕ ಈಗ ಗೊಂಜ ಹಾಕತ್ತಾರ ರೀ.
ಈಗ ಈ ಗೊಂಜಾಳ ಹಾಕ್ಬೇಕಂತಂದು ನಾವು ಮಾಡೀವ್ರಿ.
ಹ್ಞೂ
ಮುಂದೆ ನೀರ ಸ್ವಲ್ಪ ಸಲ್ಲೇಜ್ ಆಗಲಿ ಮಾಡಲಿ ಯಾವ ಹಾಕುದ್ರಿ.
ಹ್ಞೂ ಹ್ಞೂ. ಈಗ ಮಳೆಗಾಲ ಹೋಯ್ತು ಹೆಂಗಿದ್ರು ಅಂಟು ಮುಂದೆ ಬಗಲ್ ಹಾಕೋ ಟೈಮ್ದಾಗ ನೀರು ಇರ್ತಾವು.
ಹಾಂ ರೀ ಹಾಂ ರೀ.
ಅದ್ರ ಸಂಬಂಧ ಮುಕ್ಕಟ್ಟು ಹಾಕೋದ್ರಿಂದ ಬೆಳೆ ಚಲೋ ಬರುತ್ತೆ, ಇಳುವರಿನೂ ಹೆಚ್ಚು ಹೊಂದತ್ರಿ.
ಇದು ಎರಡು ಪ್ಯಾಕೆಟ್ಗೆ ಇದನ್ನ ಮಿಕ್ಸ್ ಮಾಡಿ ಹಾಕುದ್ರಿ ನೋಡ್ರಿ.
ಇದನ್ನ ಗೊಬ್ಬರ ಯಾವ್ಯಾವ್ದು ಹೋಗುದ್ರಿ?
ಗೊಬ್ಬರ ರೀ ಇಪ್ಪತ್ತು ಇಪ್ಪತ್ತು ಐತ್ರಿ.
ಹ್ಞೂ
ಒಂದು ಪೊಟ್ಯಾಶ್ ಇದನ್ನ ಒಳಗೆ ಇದನ್ನ ಕೊಟ್ಟಾರ್ರಿ.
ಹ್ಞೂ ಹ್ಞೂ.
ಈಗ ಇದೊಂದು ಪುಟ್ಗೆ ಒಂದು ಹಾಕ್ಬೇಕ್ರಿ.
ಇವು ಒಂದು ಪೂಟಿಗೆ ಒಂದು ರೀ.
ಹಾಂ ರೀ.
ಹ್ಞೂ ಹ್ಞೂ. ಇವು ಸಾಲದಿಂದ ಸಾಲ ಹದಿನೆಂಟು ಇಂಚ್ ಐತ್ರೇನು ರೀ?
ಈಗ ಹಾಂ ರೀ, ಇದು ಸಾಲಿ ಸಾಲ ಹದಿನೆಂಟು ಐತ್ರಿ.
ಹಾಂ.
ಫೂಟ್ ಮ್ಯಾಲ ಹಾಕ್ಬೇಕ್ರಿ ನಾವು.
ಒಂದು ಪೂಟ್ ಮೇಲೆ ಒಂದು ಪೂಟ್ ಮೇಲೆ ಹಾಕೋದ್ರಿಂದ ಆಂಗ್ಲ ಒಂದು ಸ್ವಲ್ಪ ರೀ.
ಹಾಂ ರೀ. ಒಂದು ಸ್ವಲ್ಪ ಹಂಗ್ಲಾರ ಇದು ಒಂಬತ್ತು ಫೂಟ್ ಕಣಿಕೆ ಆಕತ್ರಿ.
ಒಂಬತ್ತು ಪೂಟ ಹೈಟ್ ರೀ ಕಣಿಕ್ ರೀ.
ಹಾಂ, ಹೈಟ್ ಕಣಿಕೆ ಇಳುವರಿ ಹೆಚ್ಚು ಬರ್ತೈತ್ರಿ.
ಹಾಂ ಹಾಂ ಹಾಂ
ಅದಕ್ಕೆ ಇದನ್ನ ಸ್ವಲ್ಪ ಹೈಟ್ ಇದನ್ನ ಹಾಕ್ಬೇಕು, ಕಮ್ಮಿ ಹಾಕ್ಬೇಕು.
ಹಾಂ ಹಾಂ. ಒಂಟ ಹ್ಞೂ ಹ್ಞೂ ಹ್ಞೂ.
ಒಂದು ಫೂಟ್ ಮ್ಯಾಲ ಹಾಕ್ಬೇಕ್ರಿ.
ಬರೋಬ್ರಿ. ಈಗ ಟ್ಯಾಕ್ಟ್ರಲ್ಲಿ ಸಾಲು ಕುರಿಯತ್ತರಿ ಅಂತ್ರ ಬಳಸಲ್ಲ ಹೆಂಗೆ ಹೊಡ್ಯಾರ್ರಿ?
ಎತ್ಕೊಳ್ಳಿ ಹೊಡಿದ್ರಲ್ಲ ಏನು ಬೂತ್ಯಾಗ ಬರ್ತಾವ್ರಿ.
ಎತ್ಕೊಳ್ರಿ. ಹಾಂ ಹಾಂ
ಏನು ಈ ವರ್ಷ ಮಡಿ ಮನೆ ಅನುಕೂಲ ಐತ್ರಿ, ನೀರು ಆಗ್ಯಾವ್ರಿ.
ಹ್ಞೂ.
ನೋಡೋಣ್ರಿ ಏನು ಸ್ವಲ್ಪ ಇಳುವರಿ ಹೆಂಗೆ ಬರ್ತವು.
ಮಳೆಗಾಲ ಚಲೋ ಐತ್ರಿ.
ಹಾಂ, ಒಟ್ಟು ಮಾಡಂಗೆ ಮಾಡೋದ್ರಿ.
ಹ್ಞೂ ಹ್ಞೂ ಹ್ಞೂ.
ಒಟ್ಟು ಮುಕ್ಕಟ್ಟು ಹಾಕೋದ್ರಿಂದ ನೀರಿನ ಪ್ರಾಬ್ಲಮ್ ಒಂದು ಸ್ವಲ್ಪ ಕಮ್ಮಿ ಹತ್ತತಿ.
ನೋಡುದ್ರಿ ಸ್ವಲ್ಪ ಇನ್ನು ಏನು ಆಕೈತಿ, ಒಟ್ಟು ಮಾಡಂಗೆ ಮಾಡಿದ್ರಿ. ಲವಣಿ ಭಾಳ ಅದ ರೀ, ಇಪ್ಪತ್ತು ಎಕರೆ ಲವಣಿ ಒಮ್ಮೆ ಆಗಲ್ರಿ.
ಹ್ಞೂ.
ಸಣ್ಣಾಗಿ ಮಾಡ್ಕೊತ ಹೋದ್ರಿ ಎಲ್ಲ.
ಇಪ್ಪತ್ತು ಎಕರೆ ಅಂದ್ರೆ ಎಲ್ಲ ಒಂದೇ ದಿನದಾಗ ಮಾಡ್ತಂದ್ರೆ ಆಗಲ್ಲ ರೀ.
ಆಗಲ್ರಿ, ಸಣ್ಣಾಗಿ ಮಾಡ್ಕೊತ ಹೋದ್ರೆ ನಮಗೂ ಒಟ್ಟು ಪಾಡಾಕತ್ರಿ. ದನಗಳು ಮೇವು ಬರತ್ತೆ ರೀ ಮುಕ್ಕಟ.
ಹ್ಞೂ ಹ್ಞೂ.
ಇದು ಜರ್ಸಿ ಆಕಳದಾವ ರೀ.
ಎಷ್ಟು ಅದಾವ್ರಿ ಜರ್ಸಿ ಎಕ್ರೆ?
ಜರ್ಸಿ ಆಕಳ ನಾಲ್ಕು ಅದಾವ ರೀ, ಆಡು ಒಂದು ಐವತ್ತು ಅದಾವ ರೀ.
ಹ್ಞೂ ಹ್ಞೂ.
ಹಿಂಗಾಗಿ ಮೇವು ರೀ, ಮೇವುನು ಆತ್ರಿ. ಮತ್ತು ಇದು ನೋಡುದ್ರಿ ಹೆಂಗೆ ಹೆಂಗೆ ಬರುತ್ತೆ ಅಂದು.
ಇದನ್ನ ನೀವು ಇದನ್ನ ಕಾಳ ಮಾಡ್ತೀರಿ ಏನು ಸೈಲೇಜ್ ಅದು ಏನು ಮಾಡೋರ ಮುಂದಾಗ್ರಿ?
ಸಾಲೇಜ್ ಏನ ಮಾಡ ನೋಡುದ್ರಿ, ಹೆಂಗೆ ಹೆಂಗೆ ಬರುತ್ತೆ ಹಂಗೆ ಮಾಡಿದ್ರಿ ಮುಂದೆ ಸಾಲೇಜು ಮಾಡ್ಬೋದು.
ಈಗ ಒಟ್ಟು ಕಾಳಿನ ಸಂಬಂಧ, ಆಡೋಳ ಕಾಳಿನ ಸಂಬಂಧ ಮಾಡತ್ತಾರ ಈಗ ಒಟ್ಟು ರೀ.
ಹಾಂ ರೀ. ಈಗ ಆಡುಗಳಿಗೆ ಮೇವು ಆತ್ರಿ, ದನಗಳಿಗೆ ಮೇವು ಆತ್ರಿ.
ಹ್ಞೂ ಹ್ಞೂ.
ಮುಕ್ಕೋಟ್ ಹಾಕೋದ್ರಿಂದ ಸ್ವಲ್ಪ ಅನುಕೂಲ ಆಗತ್ತೆ ರೀ.
ಹ್ಞೂ.
ಐತಿ ಸಾಲಿ ಹೆಂಗೆ ಐತ್ರಿಲ್ಲ, ಖರ್ಚು ಬರೀ ಭಾಳ ಬರುತ್ತೆ ರೀ.
ಹ್ಞೂ ಹ್ಞೂ. ಎಷ್ಟನೇ ಕಾಡ್ರಿ ಸಾಲಿಗೆ ರೀ?
ಸಾಲಿಗೆ ಈಗ ಹೊಂಟಾಳ್ರಿ.
ಹ್ಞೂ ಹ್ಞೂ ಹ್ಞೂ. ಸಾಲ್ಯಾಗ ತತ್ತಿ ಕೊಡ್ತಾರಲ್ಲ ರೀ? ಎಷ್ಟು ಕೊಡ್ತಾರೆ? ನಾಲ್ಕು. ನೀ ಎಷ್ಟು ತತ್ತಿ?
ಎಷ್ಟು ಕೊಡ್ತಾರೆ ಅವ್ರಿಗೆ?
ಒಂದ ಕೊಡ್ತಾರ? ಎಂಥವು ಇರ್ತಾವ ತತ್ತಿ?
ಬ್ಯಾರೆದು.
ಬ್ಯಾರೆದು.
ಅಲ್ಲಿ ನೋಡಿ, ಇಡೀ ಮಾಡ್ದೆ ಮಾಮ.